ದಲಿತ ಹುಡುಗರು ನಮ್ಮೂರ ಹೈಸ್ಕೂಲಲ್ಲಿ ಕೈಬೊಗಸೆಯಲ್ಲಿ ನೀರು ಕುಡಿಯಬೇಕಿತ್ತು. ನೀರನ್ನು ಕುಡಿಯಲೇಬೇಕಲ್ಲ. ನಾನು ಉಸಿರೆತ್ತದೆ ನೀರು ಕುಡಿಯುತ್ತಿದ್ದೆ. ಆದರೆ ಕ್ಷಮಿಸಿ, ಆಗ ನಾನು ಯಾರಿಗೂ ಕಾಣದಂತೆ ಆ ಪಾತ್ರೆಯಲ್ಲಿದ್ದ ನೀರಿಗೆ ಉಗಿಯುತ್ತಿದ್ದೆ. ಈ ಬಗ್ಗೆ ಈಗ ಬೇಸರವಾದರೂ ಆಗ ಅದು ನನ್ನ ಅಭಿವ್ಯಕ್ತಿ ಆಗಿತ್ತು. ತುಂಬ ಕಡೆ ಕೇಳಿರ್ತೀರ, ಯಾವ ವ್ಯಕ್ತಿನೇ ಆಗಲಿ ಕೆಟ್ಟ ಕೆಲಸಕ್ಕೆ ಇಳಿತಾನೆ ಅಂತಂದ್ರೆ ಅದ್ರ ಹಿಂದೆ ಏನೋ ರೀಸನ್ ಇರುತ್ತೆ. ಇಲ್ಲಿ ಈ ಪುಟ್ಕತೆಯಲ್ಲಿ ಮಗು ಮಾಡಿರುವಂತಹ ತಪ್ಪು ಏನು ಅಂದ್ರೆ ಒಂದು ನೀರು ಕುಡಿಯೋ ಪಾತ್ರೆಗೆ ಉಗಿದು ಬಂದಿರೋದು. ಆದ್ರೆ ಆ ಮಗುವಿಗೆ ಅದು ತಪ್ಪು ಅಂತ ಅನ್ಸ್ತಾ ಇಲ್ಲ. ಯಾಕೆ ಅನ್ಸ್ತಾ ಇಲ್ಲ? ಕತೆ ಕೇಳೋರು ನಮಗೂ ಅನ್ಸೋದಿಲ್ಲ. ಯಾಕೆ ಅನ್ಸೋದಿಲ್ಲ? ಈ ಸನ್ನಿವೇಶದಲ್ಲಿ ಮಗು ಯಾವ ರೀತಿಯ ತಾರತಮ್ಯಕ್ಕೆ ಒಳಗಾಗಿದೆ, ಎಷ್ಟು ಜನ ಆತನನ್ನ ಜಾತಿ ಆಧಾರದಲ್ಲಿ ಹೀಯಾಳಿಸಿರಬಹುದು ಅಥವಾ ಹತ್ತಿರಕ್ಕೆ ಸೇರಿಸ್ಕೊಳ್ದೇ ಇರಬಹುದು, ಇದೆಲ್ಲ ಫ್ಯಾಕ್ಟರ್ಸು ಮಗುವಿನ ಮೇಲೆ ತುಂಬಾ ಗಾಢ ಪರಿಣಾಮವನ್ನ ಬೀರುತ್ತೆ. ಆಗ್ಲೇ ಮಕ್ಕಳು ತಪ್ಪು ಮಾಡೋದು, ಕ್ರಿಮಿನಲ್ಗಳಾಗೋದು ಅಥವಾ ಯಾರ ಮೇಲಾದ್ರೂ ರಿವೆಂಜ್ ತಗೋಬೇಕು ಅಂತ ಯೋಚನೆ ಮಾಡೋದು. ಈ ಕಥೆಯಲ್ಲಿ ಈ ಪಾತ್ರೆಯ ನೀರಿಗೆ ಉಗಿದವರು ದೇವನೂರು ಮಹಾದೇವ. ಅವ್ರಿಗೆ ಇವಾಗ ಕೇಳಿದ್ರು ಅದ್ರ ಬಗ್ಗೆ ರಿಗ್ರೆಟ್ ಇದ್ದೇ ಇರುತ್ತೆ. ಆದ್ರೆ ಮಗುವಾಗಿದ್ದಾಗ ಅವ್ರ ತಲೆಯಲ್ಲಿದ್ದದ್ದು ಅಷ್ಟೇ, ನಮ್ಮನ್ನ ಯಾಕೆ ಜಾತಿ ಆಧಾರದಲ್ಲಿ ಈ ರೀತಿ ಒರಟು ಒರಟಾಗಿ ಅಥವಾ ಹೀನಾಯವಾಗಿ ನಡ್ಸ್ಕೋತಿದ್ದೀರಾ ಅಂತ ಅನ್ನೋದು. ಈ ಕಥೆಯನ್ನ ಆಯ್ಕೊಂಡಿದ್ದು ನಾನು ಎದೆಗೆ ಬಿದ್ದ ಅಕ್ಷರ ಪುಸ್ತಕದಿಂದ.